ಅಯ್ಯ ಅಯ್ಯ ಬಸ್ ಹೋಗ್ಯದ ಏನು ಮಾಡಿದೆವ, ಹೊತ್ತೈತಿ ಮಾಡ್ತಾ. ಏವ ಏನ ಗರ್ದಿ ಅದಿಲ್ಲ, ನಾ ಕನಕಪ್ಪ ಬಂದು ಬರವಲ್ಲ, ಬರ್ತಾನೆ ಇಲ್ಲಿ ಯಾರಿಗೆ ಗೊತ್ತವ ಹೇಳ ಇಲ್ಲ ಕಲ್ಯಾಣ ಅವ್ರಿಗೆ ಹೋಗಪ್ಪ ಅಂತ ಹೇಳಿ. ಬಸ್ ಬರು ಹೊತ್ತರ ಆಯ್ತು, ಏನ ಬರ್ಲಿಲ್ಲ. ಕಡೆ ಕುಂತರ ಕುಂದರ್ಲೇ ಹೋಯ್ ದೂರ.
ಎಲ್ಲಾಳ ಮತ್ತೆ ಕಾಣವಳಲ್ಲಿ ಇಲ್ಲಿ. ಹ್ಞೂ ಎಲ್ಲಿ ಕಾಣ ಕಲಿ ತಾನು ಹೋಗುಮ್ ತಡಿ. ಒದರಿದ್ರೆ ಕೇಳ್ತಾ ಇಲ್ಲ, ಯಾರಿಗೂ ಗೊತ್ತ, ಅಲ್ಲೇ ಹೋಗಿರ ಮಾತಾಡ್ಸ್ಲೆ. ಅತ್ತಿ
ಅಯ್ಯ ಬಂದೆ, ಬರ್ತಿಲ್ಲ ಅಂತ ಮಾಡಿನಲ್ಲ ನಾನು.
ಏ ನೀ ಮುಂದಕ್ಕೆ ಹೋಗಿ ಅವ ಹಂಗೆ ಕಳ್ಸಿದ್ಲು. ಹೋದೆ ನಾನು ಮತ್ತೆ ಅಂಗಡಿಗೆ ಹೋಗ್ತೀನಿ ಅಂತ ಹೇಳಿದತ್ತ. ಅಲ್ಲಿ ಹೋಗಿ ಕಿಸಿಂದ್ರ ನೋಡಿದೆ, ಅಪ್ಪ ಬಾಗ್ಲ ಹಾಕಿದ್ದ, ನೀನು ಇರಲಿಲ್ಲ, ಅಪ್ಪನ ಇರಲಿಲ್ಲ. ಸೀದಾ ಬಸ್ ಸ್ಟ್ಯಾಂಡ್ಗೆ ಹೋಗಿರ್ಬೇಕಂತ ಈ ಕಡೆ ಬಂದ.
ಅಯ್ಯ ಬಂದ ಪಾಡ್ ಮಾಡಿಬಿಡು ಬಸ್ ನೋಡಯ್ಯಪ್ಪ, ಕೇಳ ಕೇಳಲಿ ಎಡತಿ ಬರ್ತಾ ಎಡತಿಲ್ಲ ಅಂತೇಳಿ.
ಏ ಕೇಳ್ಕೊಂಬರಕ್ಕೆ ಟೈಮ್ ಆಗಿದ್ರು ಬರ್ತದೆ ಈ ಸದ್ದ, ಬತ್ತಂದ್ರೆ ಬಸ್ ನೀವು ಹೋಗತ್ತ.
ಏ ಹೋಗ್ಯದ ಏನು ಮಾಡಿದ ಕೇಳ ಕೇಳ್ಕೊಂಬರ ಹುಡುಗ.
ಇಲ್ಲ ಇನ್ನ ಇಲ್ಲ ಹೋಗಿಲ್ಲ, ಇನ್ನಾ ಹತ್ತು ಇಪ್ಪತ್ತು ನಿಮಿಷ ಅದ ಬರಾಕ. ಇನ್ನ ಕುಂದ್ರಬೇಕು, ಇನ್ನ ಹತ್ತು ನಿಮಿಷ ಹತ್ತು ಇಪ್ಪತ್ತು ನಿಮಿಷ ಅಂದ್ರೆ ಅವಾಗ ಬಸ್ ಬರ್ತೈತಿ, ಹೋಗ್ಬೇಕಾಗ್ತದ ನೀ.
ಅಯ್ಯ ನಾ ಆತಾತಿ ಟೈಮ್ ಹಂಗಾದ್ರ ಪಾಡೈತಿ ಬಿಡಪ್ಪ, ಜಲ್ದಿನೇ ಬಂದೀನಿ ಕುಂದಿರ್ತೀನಿ ಅಂಕ ಇಲ್ಲೇ. ಬಸ್ ಬತ್ತಂದ್ರೆ ಏನದ ನೋಡು, ನೋಡಿ ಕಿಸಿದ್ರೆ ಹೇಳು ಹೊತ್ತು ಕಿಸಿ ಹೋಗ್ಕಿನ.
ಅದಕ್ಕೆ ಟೈಮ್ ಅದ ಏನ ನಿಂದ್ರ ನೀ, ನಾ ಬಸ್ ಹತ್ತಿಸಿ ಹೋಗ್ತೀನಿ ನಿನಗೆ.
ಕೇಳಿ ಅವನಿಗೆ ನನ್ನ ಮಗಳ ಮನಸ್ಸಿನಾಗ ಹೇಳ ಇಲ್ಲ ಅಂತೇಳಿ ಕೇಳಿ ತಿಳ್ಕೊಂಡಂದ್ರೆ ಪಾಡಾಕೈತಿ. ಹಾಂ ಹೆಂಗೆ ಮಾಡಲಿ? ಅವ ಏನದ್ರ ಬಗ್ಗೆ ಮಾತೇ ಆಡವಲ್ಲ, ಏನ್ರ ಆಕಿನ ಬಗ್ಗೆ ಕೇಳಿದ್ರೆ ಏನದ ಗೊತ್ತಾಕೈತಿ ನನಗೆ. ಹ್ಞೂ ಒಂದ್ಸತಿ ಕೇಳ ನಾನೇ, ನಾನು ಕೇಳಿದ್ರೆ ಮತ್ತೆ ಏನು ತಿಳ್ಕೊತಾನ ಏನಿಲ್ಲ. ಹ್ಞೂ ನೋಡು ಅಂತೀನಿ ಒಂದು ಮಾತು, ಅವರ ಏನು ತೆಗೆಯವಲ್ಲ ನೋಡ, ನಾನೇ ಅಂತೀನಿ ಈಗ. ಅಂದಂಗ ಕನಕಪ್ಪ, ಮತ್ತು ಮಂಜ ಒಂದು ಮದುವೆ ಮಾತುಕತೆ ಮಾಡಿದ್ರು ನಿಮ್ಮ ಅಪ್ಪ ನಿಮ್ಮವ್ವ, ಮತ್ತು ನಿಮ್ಗೆ ಏನಾರ ಮಾತಾಡಿರೇನಲ್ಲ?
ಹಾಂ ಅಂದನಲ್ಲತ್ತಿ ಅಪ್ಪ, ಮತ್ತು ಆಕೆ ಮಾಡಿದಗಳೇ ನಮ್ದಿಟ್ಟು ನೋಡ್ಬೇಕಂತೈಸಿ ಅಂದನಲ್ಲ. ಮತ್ತೆ ನಾ ಆಕಿದ ಆಬದರ ಆಗ್ಬೇಕಲ್ಲ.
ಮತ್ತು ನಿಮ್ಗೆ ಎಲ್ಲರ ಹೆಣ್ಣು ನೋಡಿಗಿಡೇನೆ ನಿಮ್ಮ ಅಪ್ಪ?
ಗೊತ್ತಿಲ್ಲ ಅತ್ತಿ, ಆಕಿ ಮಂಜಾಕ್ ಲಗ್ನ ಆದ್ಮೇಲೆ ಗೊತ್ತ ನೋಡುದು ಏನು ಬಿಡುದು ಅಂತ ಹೇಕಿಸಿದ್ರು.
ಅಂದಂಗ ಮತ್ತು ನಿನಗೆ ನಿಮ್ಮ ಅಪ್ಪ ನಿಮ್ಮವ್ವ ನೋಡಿದು ಹುಡುಗಿ ಮಾಡ್ಕೋಕ್ ಮನಸ್ಸದ?
ಹಾಂ ಏನು ಮಾಡತ್ತಿ ನೋಡ ನೋಡ್ತೀನಿ, ಹುಡುಗಿ ಚಲೋ ಚಂದ ಅನ್ನಕ್ಕೆ ನೋಡಿ ತೆಗೆದ್ರ ಮಾಡ್ಕೋತೀನಿ, ಇಲ್ಲಿಕಂದ್ರೆ ನೋಡ್ತೀನಿ, ನಾನು ಹೇಳ್ತೀನಿ ಅಪ್ಪಗೆ.
ನೀ ಏನೋ ನೋಡಿದ್ರೆ ಮತ್ತು ಯಾ ಹೊಲ್ದ ಮತ್ತು ಹೊರಗಿನ ಕನ್ಯಾ ಹೊಲ್ದಾಗ್ಯದ ನಂಗೆ ಮಾತಾಡತ್ತಿಲ್ಲಲ್ಲ, ಮತ್ತೆ ಯಾರನ್ನಾರ ಲಗ್ನ ಆಗ್ಬೇಕನ್ನೋದು ನಿನ್ನ ಮನುಷ್ಯನಾಗ?
ಅದು ಅದು ಏನು ಹೇಳೋದು ಬಿಡತ್ತೀನಿ ನಿನ್ನ ಮುಂದೆ.
ಅಯ್ಯ ಚಿಕ್ಕ ನಾ ಕೇಳಕತ್ತೀನಿ ಹೇಳು, ನನ್ನ ಮುಂದೆ ಹೇಳಿದ್ರೆ ನಾ ಏನು ಹತ್ತೀನಿ ನಿನಗೆ?
ಇಲ್ಲ ಖರೆ, ಮತ್ತು ನಾ ಮತ್ತು ನಾ ಈ ಅತ್ತಿ ನಾ ಹ್ಯಾಂಗೆ ಹೇಳ್ಬೇಕಂತ ಗೊತ್ತಾಗಲ್ತವ ನನಗೆ.
ನಿಮ್ಮ ಅಪ್ಪ ನಿಂದು ಹಬ್ಬಂದು ಮಾಡ್ತಾನೆ ಏನ ಮಾಳಪ್ಪಂದು ನಿಂದು ಕುಡೆ ಮಾಡ್ತಾನಂತ?
ಏ ಅತ್ತಿ, ನೀ ಮತ್ತು ಅಪ್ಪರು ಮಾತಾಡತ್ತೀನಿ, ಅಲ್ಲೇ ಇದ್ದಿಲ್ಲ ಅಲ್ಲೇ ಇದ್ದಿಲ್ಲ, ನಿನಗೇನು ಗೊತ್ತಿಲ್ಲ ಏನು? ಏನು ಗೊತ್ತಿಲ್ಲ ಅಂದ್ರೆ ನನಗೆ ಕೇಳತ್ತಿಲ್ಲ.
ಅಯ್ಯ ಇಲ್ಲಲ್ಲ, ಆ ನಿಮ್ಮ ಮುತ್ತೆ ಅದನಲ್ಲ, ನಿಮ್ಮ ಸಣ್ಣ ಮುತ್ತೆ, ಅವರು ಅವರು ಮಾತಾಡಿದ ಅಟ್ಟೆ ನಿಮ್ಮ ಅವ್ಗ ಹ್ಞೂ ಅನಿಸಿ ಹೆಣ್ಣು ತಗೊಳ್ಳೋದು ಅಟ್ಟೆ ಮಾತಾಡಿದ್ರೆ, ಅದು ಬಿಟ್ಟು ಮತ್ತೆ ಬೇರೆ ಏನು ಮಾತಾಡಲಿಲ್ಲ. ಅದಕ್ಕೆ ನಾನು ನಿನ್ ಕೇಳತ್ನಲ್ಲ.
ನಿನಗೆ ತಿಳ್ಕೊಬೇಕನ್ನೋದಿತ್ತ ಮತ್ತು ಅಲ್ಲೇ ಅಪ್ಪ ಕೇಳ್ಬೇಕಿಲ್ಲ ಏನು ಎಂತ ಅದು ಲಗ್ನ ಆದ್ಮೇಲೆ ಇವ್ರದ್ದು ಏನಪ್ಪ ಹೆಂಗೆ ಹೊರಗಿನ ತೆಗಿತೆ ಏನು ಹೆಂಗೆ ಅಂತ ಕೇಳ್ಬೇಕಿಲ್ಲ ಮತ್ತೆ ನೀ.
ಕೇಳ್ಬೇಕಂದಿಲ್ಲ, ಆ ಕಡೆ ನಿಮ್ಮ ಅತ್ತಿ ಸಣ್ಣ ಅತ್ತಿ ಮನೆಗೆ ಹೋದ್ನಲ್ಲ, ಹಿಂಗಾಗಿ ಅಲ್ಲೇ ಮಕ್ಕೊಂದೆ ರಾತ್ರಿ. ಈ ಕಡೆ ನಿಮ್ಮ ಮನೆ ಬಂದಿನಿ ಅಂದ್ರೆ ಕೇಳ್ತಿದ್ದೆ ನಾನು, ಅಲ್ಲಿ ಮಕ್ಕೊಂಡ್ ಸಮಯ ಏನದ ಕೇಳೋದಾಲಿಲ್ಲ. ಅದಕ್ಕೆ ರಾತ್ರಿ ಏನ್ರ ನಿಮ್ಮ ಮುಂದೆ ಮಾತಾಡ್ರಿ ಅಂತ ನಾ ಕೇಳತ್ನಿಯಲ್ಲ.
ಏ ಇಲ್ಲತ್ತಿ, ಅಂಥದ್ದೇನು ನಮ್ಮ ಕಿವಿ ಬಿದ್ದಿಲ್ಲ ಬಿಡು, ಕಿವಿ ಬಿದ್ರೆ ಅದೆಲ್ಲ ಹೇಳ್ತಿದ್ದೆ ಕರೆ ನಾನು. ನೋಡೋಣ ಏನಾಗ್ತದ ಆತ, ಏನ ಲಗ್ನ ಆಲೈತೆ, ನಾನು ಸುಮ್ಮನೆ ನೋಡೋಣ ಮುಂದೆ ಏನಾಗ್ತೈತೆ ಆಕೈತಿ.
ಹಿಂಗಂದೆ ಆಯ್ತು ಬಿಡು, ಮತ್ತೆ ಯಾಕಾಗಲ್ದಕ್ಕ.
ಬಾ ನಡಿ ಮತ್ತೆ ನಾನು ದುಡಿ ಊರಿಗೆ ನಾಲ್ಕು ದಿನ ಇದು ಬರಕತ್ತಿತ್ತು.
ಯಾತಿ ಈ ಮಾತು ಇಲ್ಲಿ ಬಸ್ ಸ್ಟ್ಯಾಂಡ್ದಾಗ ಬಂದು ಹೇಳ್ತಲ್ಲ, ಅಲ್ಲಿ ಅವ್ನ ಮುಂದರೆ ಅಪ್ಪನ ಮುಂದರೆ ಹೇಳಿದ್ದೆ ಅಂದ್ರೆ ಅವ್ರಿಗೆ ಹೇಳಿಸಿ ಬರ್ತೀನಿ ಇಲ್ಲ ನಾನು. ಏ ಇಲ್ಲಿ ಬಸ್ ಸ್ಟ್ಯಾಂಡ್ದಾಗ ತನಗೆ ಹೆಬ್ಸಾಕ್ ಬಂದೀನಿ, ಇಲ್ಲಿ ಬಂದು ಹೇಳ್ತಾವ ಅವಳು.
ಅಂದ್ರೆ ಬಾರ್ಲ ಅಂದ್ರೆ ಮುಖ ಹೂ ಅಳ್ದಂಗೆ ಆತಲ್ಲ ಒಂದು. ಅಂದ್ರೆ ಏನ ಅದಿಲ್ಲ ಹಕೀಕತ್ತ ಬಿಡಬಾರ್ದು ಅಂತ ತಿಳ್ಕೊಂಡು ಕೇಸಿನ ಒಟ್ಟು ನಮ್ಮ ಹುಡುಗಿನ ಇವ್ನಿಗೆ ಕೊಟ್ಟು ಮದುವೆ ಮಾಡ್ಬೇಕು. ಅವನಿಗೆ ಆಕಿ ಪಸಂದ್ ಆಳ ಇಲ್ಲ ಹೆಂಗೆ ತಿಳ್ಕೊಬೇಕು? ಹಾಂ
ಯಾತಿ ನಾ ಮಾತಾಡತ್ತೀನಿ, ಸುಮ್ಮನೆ ನಿಂತಿಯಲ್ಲ, ಏನು ವಿಚಾರ ಮಾಡ್ಕೋತ ನಿಂತಿ?
ಹಾಂ ಏನಿಲ್ಲಲ್ಲ ಏನಿಲ್ಲ. ಮತ್ತು ಅದೇ ನಾನು ಮತ್ತು ನೀವು ಇದಕ್ಕೆ ಹೋಗ್ತೀನಿ ಅಂದ್ರೆ ಹೊಲಕ್ಕದು ಹೋಗ್ಕರವ ಕೆಲಸ ಈಗ ತಂದಳವ ನಿಮ್ಮಪ್ಪ ನಿಮ್ಮವ್ವ ಹಿಂಗಾಗಿ ಬರ್ತಾರ ಇಲ್ಲ ಬಿಡತ್ತೆ ಗಪ್ಪಾಯಿ ಬಂದಲ್ಲ. ಅಲ್ಲಿ ಅಂದ್ರೆ ನಾ ನಿಮ್ಮ ಅಪ್ಪ ನಿಮ್ಮವ್ವ ಕೇಳಿ ಕರ್ಕೊಂಡು ಹೋಗಿದ್ನಿಲ್ಲ ಊರಿಗೆ.
ನೀವು ಹೋಗೀಗ ಯಾಕೆ ಇಲ್ದಕ್ಕೆ ಹೊಂಟಿದ್ ಹೋಗು, ನೀ ಹೋದ್ಗಳೇ ಎರಡು ದಿನ ಬಿಟ್ಟಿರ್ದ ನಾ ಬಾ ಅಂದಳ ತೇಸಿ ಬರ್ತೀನಿ ಅಂತೇಳಿ ಮೂರಿಗೆ.
ಹಿಂಗಂದೆ ಯಾಕಲ್ಲ ಲಾಟೆ ಮಾಡಿ ಬಾರ, ಎರಡು ದಿನ ಬಿಟ್ಟು ಬಾ. ಏನಾಯ್ತು ಬಸ್ ಸ್ಟ್ಯಾಂಡ್ದಾಗ ಬಂದು ಏನಂತೇಳಿ ತಪ್ಪೇನು ತಿಳ್ಕೊಬೇಡ. ನಿಮ್ಮ ಅಪ್ಪ ನಿಮ್ಮವ್ಗಾದ್ರ ನಾ ಹೇಳ್ತೀನಿ ಅಂತ ಮತ್ತೆ ನೀ ಬಾ ಇನ್ನೊಂದು ಎರಡು ದಿನ ಬಿಟ್ಟು.
ಏ ಅತ್ತಿ ತಪ್ಪು ತಿಳ್ಕೊಳಕಲ್ಲೇನದ, ನೀ ಕರೆದಚ್ಚ ನಾ ಬರೋದಚ್ಚ ಅತ್ತಿ. ಆಯ್ತು ತಗೋ ಬರಮ್ ನಡಿ, ಇನ್ನೊಂದು ಎರಡು ದಿನ ಬಿಟ್ಟು ಅಲ್ಲಿಗೆ ಸೀದಾ.
ಟೈಮ್ ಎಟ್ಟೈತೆ ಯಪ್ಪ, ಯಾವ ಹೊತ್ತಿಗೆ ಮಾತಾಡ್ಕೊತ ನಿಂತೇವೆ, ಇನ್ನೂ ಬಸ್ ಬರಲಿಲ್ಲ ನೋಡ್ರಿ ನೋಡೊಂದಿಟ್ಟು ಆ ಕಡೆ ಹೋಗಿ.
ಹಿಂಗಂದೆ ಅತ್ತಿ, ನೀ ಇಲ್ಲೇ ನಿಂದ್ರು, ಅಲ್ಲಿ ಬಸ್ ಬರು ಇದಕ್ಕೆ ನಿಂದಿರ್ತೀನಿ ನಾನು. ಅದು ಬಸ್ ಬತ್ತಾ ಹಂಗೆ ಅದ್ರ ಸೀಟ್ ಉಟ್ಕೊಂಡ್ ಬರ್ತೀನಿ, ಬಂದಂದ್ರೆ ನೀ ಬಸ್ ಹತ್ತಿರ ಕುಂದ್ರಕತ್ತೀನಿ ಎಳಿತೀನಿ ಅತ್ತ.
ಹ್ಞೂ ಅಟ್ ಮಾಡಯಪ್ಪ, ಬಸ್ ಬರೋ ಬಾಗಿಲು ನಿಂದ್ರ ಹೋಗಲಿ.
ಹಾಂ ಅತ್ತಿ, ಹಾಂ ಹೋಗ್ತೀನಿ, ನೀ ಇಲ್ಲೇ ನಿಂದ್ರು.
ಅವನಿಗೆ ಹುಡುಗಿ ಮೇಲೆ ಮನಸ್ಸು ಅದ, ಅದಕ್ಕೆ ನಾ ಊರಿಗೆ ಬಾರಲ್ಲ ಅಂದ್ರೆ ಅಟ್ಟು ಮುಖ ಅಳಿಸ್ಯಾನವ. ಆದ್ರೆ ಪಕ್ಕ ಅವನು ಪಸಂದಾಳ ಇಲ್ಲ ಅಂತ ತಿಳ್ಕೊಬೇಕಂದ್ರೆ ಅವ್ನು ಊರಿಗೆ ಬಂದಾಗೆ ಗೊತ್ತಾಗೋದು. ಕರ್ಸ್ಕೊತೀನಿ ಎರಡು ದಿನ ಕರ್ಸ್ಕೊಂಡು ಕೇಸಂದ್ರೆ ಹಿಂದೆ ಏನದ ಏನೆಂಬುದು ಹಕ್ಕಿಕತಿ ಗೊತ್ತಾಕದ, ಅವಾಗಿಂದ ಮಾತಾಡಕ್ಕೆ ಬರ್ತೈತಿ. ಹಂಗೆ ಮಾಡೋಣ ತಡೀದು, ಇದು ಹಂಗಾದ್ರೇ ಬರೋಬ್ಬರಿ ಸುದ್ದಿ ಬೀಳ್ತೈತಿ ಇದು. ಇರ್ಲಿ, ಊರಿಗೆ ಹೋಗಿಂದ ಏನದ ಮಾಡೋಣ ಅದನ್ನು. ಹಂಗೆ ಬಸ್ ಬರ್ತಾನ ಕಡೆ ಕೂತಾರ ಕುಂದ್ರಲೇ. ಕ್ಷಮಿಸಿ, ಇದು ನಾಗವನು ಪಾತ್ರ ಬಸ್ ಸ್ಟ್ಯಾಂಡ್ದಾಗ ಏನಿತ್ತು ಮಾತಾಡೋರಲ್ರಿ, ಆ ಪಾತ್ರಕ್ಕೆ ಈ ಇದು ಆಗ್ಬೇಕಾಗಿತ್ತು ರೀ ಗೊಂಬೆ. ಈಗ ಮಾತಾಡ್ಕತ್ತಲ್ರಿ, ಈ ಗೊಂಬೆ ಬೇಕಾಗಿತ್ತು. ಇದು ಏನದ ಇಲ್ಲಿ ಬರ್ಬೇಕಾಗಿತ್ತು ರೀ, ಅದು ಬಸ್ ಸ್ಟ್ಯಾಂಡ್ದಾಗ ಏನಿತ್ತು ಮಾತಾಡೋದಲ್ರಿ ಯಮುನಾವ್ ಅನ್ನೋದು ಅದು ಇಲ್ಲಿ ಆಗ್ಬೇಕಾಗಿತ್ತು ರೀ. ಇದು ಅದ್ಲ ಬಿದ್ಲಿ ಆಗ್ಯಾವ ರೀ. ಇದೊಂದು ಎಪಿಸೋಡ್ ಏನದ ಅಡ್ಜಸ್ಟ್ ಮಾಡ್ಕೊರಿ, ಹಿಂದಣಿಸಿ ಏನದ ಮುಂದಿನ ಎಪಿಸೋ ಎಪಿಸೋಡ್ನ್ಯಾಗ ನಾ ಕರೆಕ್ಟಾಗಿ ಗೊಂಬೆಗಳು ತೊಗೊಂಡ್ಸಿಂದ್ರ ಮಾಡ್ತೀನಿ ರೀ. ಎಲ್ಲರೂ ನೋಡಿರಿ, ಯಾರು ಏನೂ ತಪ್ಪು ತಿಳ್ಕೊಬೇಡ್ರಿ. ಈಗ ಯಾಕಂದ್ರೆ ಕತಿ ಮಾಡೀನಿ ರೀ ನಾ ಅದು, ಅದಕ್ಕೆ ಅದ ಕತಿ ಮಾಡೀನಿ. ಮತ್ತೆ ಡಿಲ್ಟ್ ಮಾಡಿ ಮಾಡೋದು ಅಂದ್ರೆ ಮಾತುಗಳು ಒಂದೊಂದು ಮರಿತಾವ್ರಿ, ಮತ್ತು ಬೇರೆ ಚೇಂಜೇ ಆಗ್ಬಿಡ್ತದೆ ರೀ ಅದು ಕತಿ. ಈಗ ಅದು ಕತಿ ಮಾಡಿನಲ್ರಿ, ಅದು ಕರೆಕ್ಟ್ ಇದ್ರ ಪ್ರಕಾರನೇ ಮಾಡ್ಕೊತ ಹೊಂಟೇನಿ ರೀ. ಹಿಂಗಾಗಿ ಅಡ್ಜಸ್ಟ್ ಮಾಡ್ಕೊರಿ, ನೋಡಿರಿ, ದಯವಿಟ್ಟು ಸಪೋರ್ಟ್ ಮಾಡಿರಿ. ಈ ಸದ್ಯ ಸದ್ಯ ಏನದ ಯಮುನಾವನು ಪಾತ್ರಧಾರಿನ ವಾಪಸ್ ಅದನ್ನು ಬಸ್ ಸ್ಟ್ಯಾಂಡ್ದಾಗ ನಿಂತು ಮಾತಾಡಿದ್ದೆ ನಾ ಈಗ ಇಲ್ಲೇ ತೊಗೊಂಡು ಅದನ್ನು ಕಂಟಿನ್ಯೂ ಮಾಡ್ತೀನಿ ರೀ. ಅದಷ್ಟನ್ನು ಮಾತ್ರ ಈಗ ನಾಗವನು ಪಾತ್ರ ಏನದ ಅದಕ್ಕೆ ಕೊಟ್ಬಿಟ್ಟೀನಿ ರೀ ಅಲ್ಲಿ ನೆನಪಾರಿ. ಈಗೇನದ ಅದನ್ನೇ ಇಲ್ಲಿ ತಂದು ಕಿಸಿ ಹಾಕ್ತೀನಿ ರೀ. ಅದೊಂದು ಎಪಿಸೋಡ್ ಸ್ವಲ್ಪ ಕನ್ಫ್ಯೂಸ್ ಆಗಿಸಿ ಮಾಡೀನಿ ರೀ, ದಯವಿಟ್ಟು ಯಾರು ತಪ್ಪು ತಿಳ್ಕೊಬ್ಯಾಡ್ರಿ. ಕುರಿ ಕಾಯ್ತಾನಲ್ರಿ ಮುದುಕಪ್ಪ, ಅವನವ್ವ ಯಮುನವ್ ಇರ್ತಾಳ್ರಿ. ನಾ ಅಲ್ಲಿ ನಾಗವನ ಜಾಗದಾಗ ಯಮುನವನ ಪಾತ್ರ ತೊಗೊಂಡಿಸಿ ಮಾಡೀನಿ ರೀ. ಹಿಂಗಾಗಿ ಸ್ವಲ್ಪ ಕನ್ಫ್ಯೂಸ್ ಆಗ್ಯದ್ರಿ, ಯಾರು ಬೇಸರ ಮಾಡ್ಕೋಬ್ಯಾಡ್ರಿ. ನೆಕ್ಸ್ಟ್ ಎಪಿಸೋಡ್ನ್ಯಾಗ ಏನದ ನಾ ಕರೆಕ್ಟ್ ಆಯಾ ಪಾತ್ರಕ್ಕೆ ಆಯಾ ಗೊಂಬೆಗಳನ್ನ ತೊಗೊಂಡು ಮಾಡ್ತೀನಿ ರೀ. ದಯವಿಟ್ಟು ಬೇಜಾರು ಮಾಡ್ಕೋಬೇಡ್ರಿ. ಈ ವಿಡಿಯೋಕ್ಕೆ ಎಲ್ಲರೂ ಸಪೋರ್ಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡ್ಕೊರಿ ಯಾರು ಮಾಡಿಲ್ಲ. ದಯವಿಟ್ಟು ನೋಡಿಬಿಟ್ಟು ಸುಮ್ಮನೆ ಆಗಬೇಡ್ರಿ, ಲೈಕ್ ಮಾಡಿರಿ. ನಿಮ್ಗೆ ಏನು ಅನಿಸ್ತದ ಅದನ್ನು ಕಮೆಂಟ್ನ್ಯಾಗ ಬರೀರಿ. ಅದು ನೀವು ಮಾಡಿರೋ ಕಮೆಂಟ್ ಓದಕ್ಕೆ ನಮಗೂ ಒಂಥರ ಖುಷಿ ಅನಿಸ್ತದ ರೀ. ನಿಮ್ಗೆ ಕತೆ ಇಷ್ಟ ಆಗ್ಯದೋ ಇಲ್ಲ ಅಂತ ನಮ್ಗೆ ಗೊತ್ತಾದ್ರ ಮುಂದೆ ನಾವು ಹಿಂಗೆ ಚಲೋ ಚಲೋ ಎಪಿಸೋಡ್ ಮಾಡೋಕೆ ಕತೆಗಳನ್ನ ಹುಡುಕ್ತೀವಿ ರೀ. ದಯವಿಟ್ಟು ಕಮೆಂಟ್ ಮಾಡೋದನ್ನು ಮರಿಬೇಡ್ರಿ. ಕತೆ ಈಕಿನ ಮಾತು ಜಾಸ್ತಿ ಆಗ್ಯಾವ ಅಂತೀರೇನು ರೀ? ಆಯ್ತು ರೀ, ಆಯ್ತ್ರಪ್ಪ, ಇಲ್ಲಿಗೆ ಬಿಡ್ತೀನಿ ರೀ ಮಾತು ನಾನು. ಮುಂದಿನ ಎಪಿಸೋಡ್ನ ನಾ ಮತ್ತೆ ಅದನ್ನು ಕರೆಕ್ಟಾಗಿ ಮಾಡ್ಕೋತೀನಿ ರೀ. ದಯವಿಟ್ಟು ಸಪೋರ್ಟ್ ಮಾಡಿರಿ ಎಲ್ಲರೂ. ಧನ್ಯವಾದಗಳು ರೀ.